ನಿಮ್ಮನೇಲಿರುವಂಥ ಹಿತ್ತಾಳೆ ಪಾತ್ರೆ ಮತ್ತು ತಾಮ್ರದ ಪಾತ್ರೆ ಈ ಒಂದು ಸೊಪ್ಪಿಂದ ಪಳಪಳ ಹೊಳೆಯುತ್ತೆ ಅಂದರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ. ಆ ಸೊಪ್ಪು ಯಾವುದು, ಎಂಥ ಕತೆ ಅಂತ ಮುಂದೆ ಹೇಳ್ತೀನಿ. ನಾನು ನಿಮ್ಮ ಮನೆ ಮಗಳು ಸುಜಾತ ಮಲ್ನಾಡ್. ಈ ಸೊಪ್ಪು ಯಾವುದಂತಂದರೆ ಗದ್ದೆ ಬೈಲಲ್ಲಿ ಮತ್ತು ತೋಟದಲ್ಲೆಲ್ಲ ಸಾಮಾನ್ಯವಾಗಿ ಮಲೆನಾಡಲ್ಲಿ ಸಿಕ್ಕೇ ಸಿಗುತ್ತೆ, ಹಾಗೇನೆ ಬೇರೆ ಕಡೆ ಕೂಡ ಸಿಗುತ್ತೆ. ಆದರೆ ಪಾಟಲ್ಲೂ ಕೂಡ ಈ ನೋಡಿ ಈ ರೀತಿಯಾಗಿ ಸೊಪ್ಪು ಸಿಗುತ್ತೆ. ಅದು ಹುಳಿ ಸೊಪ್ಪು ಅಂತ ಹೇಳ್ತೀನಿ. ಇದನ್ನು ತಿನ್ಬೋದು, ತುಂಬ ಹುಳಿ ಹುಳಿಯಾಗಿರುತ್ತೆ ಈ ಸೊಪ್ಪು. ನಾವು ಶಾಲೆಗೆಲ್ಲ ಹೋಗ್ತಾ ಈ ಸೊಪ್ಪು ತಿಂದ್ಕೊಂಡು ಹೋಗ್ತಿದ್ವಿ. ನೋಡಿ ಈ ಗಿಡ ಸರಿಯಾಗಿ ನೋಡ್ಕೊಳ್ಳಿ, ಇದು ಸಾಮಾನ್ಯವಾಗಿ ಪಾಟಲ್ಲಿ ಕೂಡ ಬೆಳೆದಿರುತ್ತೆ. ಈ ಸೊಪ್ಪನ್ನು ನೀವು ಇಟ್ಕೊಂಡ್ರೆ ನಿಮ್ಮನೇಲಿ ತಾಮ್ರದ ಪಾತ್ರೆ ಮತ್ತು ಹಿತ್ತಾಳೆ ಪಾತ್ರೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ ಇದೇ ಸೊಪ್ಪು. ನಾನೀಗ ಈ ಸೊಪ್ಪನ್ನು ಸ್ವಲ್ಪ ತಗೊಳ್ತೀನಿ. ನೀವೇನಾದರೂ ಪಾಟಲ್ಲಿ ಗಿಟಲ್ಲಿ ಈ ಥರ ಸೊಪ್ಪು ಬೆಳೆದಿದ್ರೆ ಕಸ ಅಂತ ಬಿಸಾಕೋದು ಬೇಡ ಮಾರ್ರೆ, ಹಿಂಗೆ ಇಟ್ಕೊಳ್ಳಿ, ಉಪಯೋಗಕ್ಕೆ ಬರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಸೊಪ್ಪು ದಂಟಿನ ಸಮೇತ ತಗೊಂಡಿನಿ. ತಗೊಂಡಾದ್ರ ಮೇಲೆ ಇದನ್ನ ಎಂತ ಮಾಡಬೇಕು, ಸ್ವಲ್ಪ ತೊಳ್ಕೊಳ್ಬೇಕಾಯ್ತಾ. ಎಂತಕ್ಕೆಂದರೆ ಮಣ್ಣು ಗಿಣ್ಣು ಎಲ್ಲ ಇರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಮಣ್ಣು ಹೋಗೋಕ್ಕಂತೇಳಿ ಈ ರೀತಿಯಾಗಿ ಲಾಯ್ಕ್ ಮಾಡಿ ತೊಳ್ಕೊಂಡ್ರೆ ಆಯ್ತು. ನೋಡಿ ಈಗ ಸೊಪ್ಪು ತೊಳೆದು ರೆಡಿ ಆಯ್ತಲ್ಲ. ಇದನ್ನೀಗ ಹೇಗೆ ಉಪಯೋಗಿಸ್ಬೇಕಂತ ನಾನು ಹೇಳ್ತೀನಿ. ಮೊದಲು ಈ ಸೊಪ್ಪನ್ನು ಕುಟಾಣಿಗೆ ಹೀಗೆ ಮುರಿದು ಹಾಕಬೇಕು. ಕೈಯಲ್ಲೇ ಮುರ್ಕೊಂಡ್ರೆ ಸಾಕು, ಎಂಥ ಚಾಕು ಗೀಕು ಎಂತ ಬೇಡ ಮಾರ್ರೆ, ಹಿಂಗೆ ಮುರ್ಕೊಂಡ್ರೆ ಲಾಯ್ಕ್ ಆಗ್ತದೆ. ಮತ್ತೆಂತ ಮಾಡಬೇಕು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ನಾನು 1/4 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಇಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಅಂತ ಹಾಕೋದು ಬೇಡ. ಆಮೇಲೆ ಕುಟಾಣಿಲಿ ಈ ರೀತಿಯಾಗಿ ಚೆನ್ನಾಗಿ ಕುಟ್ಟಬೇಕು. ಅದರಲ್ಲಿ ರಸ ಪೂರ್ತಿಯಾಗಿ ಬರಬೇಕು. ನೋಡಿ ಈ ರೀತಿಯಾಗಿ ಒಂದು ಸಲ ತಿರುಗಿಸ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಚಂದ ಮಾಡಿ ಹರ್ಕೋಬೇಕು. ಆವಾಗ ನೀರೆಲ್ಲ ಬಿಟ್ಕೊಂಡಿರುತ್ತಲ್ಲ, ಅದರಿಂದ ಪಾತ್ರೆ ತೊಳೆಯೋಕ್ಕೆ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಈ ರೀತಿಯಾಗಿ ಚೆನ್ನಾಗಿ ಅರ್ಧ ಆದಮೇಲೆ ಇದನ್ನು ತೆಗೆದಿಟ್ಕೋಬೇಕು. ನೋಡಿ ಹೀಗೆ ಕೈಯಲ್ಲೇ ತೆಕ್ಕೊಂಡು ಡೈರೆಕ್ಟಾಗಿ ನಾವು ಯಾವ ಪಾತ್ರೆಯಲ್ಲಿ ಉಪಯೋಗಿಸ್ತೀವೋ ಅದಕ್ಕೆ ಹಾಕೋಬೋದು. ನೋಡಿ ಪಾತ್ರೆ ಎಷ್ಟು ಬಣ್ಣ ಕಪ್ಪಾಗಿದೆ ಅಲ್ಲ. ನಾನೀಗ ಅದನ್ನು ಚೆನ್ನಾಗಿ ತೊಳಿತೀನಿ. ನೋಡಿ ನಾನು ತುಂಬ ತಿಕ್ಕಿಯನ್ನು ತೊಳಿತಿಲ್ಲ, ಮಾಮೂಲಿಯಾಗಿ ತೊಳಿತಾ ಇದ್ದೀನಿ. ತಿಕ್ತಾ ಇದ್ದಂಗೆ ರಸ ಬಿಡ್ತಾ ಇದ್ದಂಗೆ ನೋಡಿ ಪಾತ್ರೆ ಸ್ವಲ್ಪ ಬಣ್ಣ ಎಲ್ಲ ಬೇರೆ ಬದಲಾಯ್ತಲ್ಲ. ನೋಡಿ ಈಗ ನೋಡ್ತಾ ಇದ್ದೀರಲ್ಲ, ಹೀಗೆಲ್ಲ ಬಣ್ಣ ಬದಲಾಗಿದೆ. ನಂತರ ಆಗಲೇ ತೊಳಿಬಾರ್ದು, ಸ್ವಲ್ಪ ಒಂದು 1/4 ಗಂಟೆ ಆದರೂ ಬಿಟ್ಬಿಡಬೇಕು. ನಾನೀಗ ಒಂದು 1/4 ಗಂಟೆ ತನಕ ಹಾಗೇನೇ ಬಿಟ್ಬಿಡ್ತಿದ್ದೀನಿ. ಈಗ ನೋಡಿ 1/4 ಗಂಟೆ ಆದಮೇಲೆ ಎಷ್ಟು ಕೊಳೆ ಎಲ್ಲ ಹೋಗಿದೆ ನೋಡಿ. ಆವಾಗ ಕಪ್ಪು ಕಪ್ಪು ಹಿಡ್ಕೊಂಡಂಗೆ ಆಗೈತೆ. ಈಗ ಇನ್ನೊಂದು ಸಲ ಚೆನ್ನಾಗಿ ಸೊಪ್ಪಿತ್ತಲ್ಲ ಅದರಲ್ಲೇ ಉಜ್ಜಿ ತೆಗಿತೀನಿ. ಮತ್ತು ಬೇರೆ ಎಂಥ ಬೆರೆಸೋದು ಬೇಡ ಆಯಿತಾ. ಸೊಪ್ಪು ಮಾತ್ರ ಈ ಥರ ಉಪ್ಪು ಹಾಕ್ಬಿಟ್ಟು ಜಜ್ಜಿಬಿಟ್ಟು ಈ ರೀತಿಯಾಗಿ ತಿಕ್ಕಿ 1/4 ಗಂಟೆ ಬಿಟ್ಟು ಆಮೇಲೆ ತೊಳೆದ್ರೆ ಆಯಿತು. ನೋಡೀಗ ಮತ್ತೊಂದು ಸಲನೂ ಉಜ್ಜಿ ಆಯ್ತಲ್ಲ. ಈಗ ಲಾಯ್ಕ್ ಮಾಡಿ ಒಂದು ಸಲ ನೀರು ಹಾಕಿ ತೊಳ್ಕೊಬೇಕು. ಸೊಪ್ಪಿನ ಜೊತೆ ಸೋಪು ಗೀಪು ಎಂತ ಹಾಕೋಕ್ಕೆ ಹೋಗ್ಬೇಡಿ. ಸೊಪ್ಪು ಮತ್ತು ಉಪ್ಪು ಎರಡು ಬಗೆ ಮಾತ್ರ ಹಾಕಿದರೆ ಆಯಿತು. ಈಗ ಒಂದು ಸಲ ಲಾಯ್ಕ್ ಮಾಡಿ ತೊಳ್ಕೊಂಡಾದ್ರ ಮೇಲೆ ಇವಾಗ ಮಾಮೂಲಿಯಾಗಿ ನಾವು ಪಾತ್ರೆ ಎಲ್ಲ ತೊಳಿತೀವಲ್ಲ, ಲಿಕ್ವಿಡು ಅಥವಾ ಸ್ವಲ್ಪ ಸೋಪ್ ಹಾಕ್ಕೊಂಡು ಬ್ರಷ್ ಹಾಕ್ಕೊಂಡು ಮಾಮೂಲಿಯಾಗಿ ಈ ಥರ ಚಂದ ಮಾಡಿ ಒಂದು ಸಲ ತೊಳ್ಕೊಂಡ್ರೆ ಆಯಿತು. ಉಜ್ಜಿ ತೊಳ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸಲ ಕ್ಲೀನ್ ಮಾಡಿ ತೊಳ್ಕೊಂಡ್ರೆ ಆಯಿತು. ಆವಾಗ ಕ್ಲೀನಾಗಿ ನೋಡಿ ಪಳಪಳ ಅಂತ ಹೊಳೆಯುತ್ತೆ. ತಾಮ್ರ, ಹಿತ್ತಾಳೆ ಯಾವ ಪಾತ್ರೆ ಆದರೂ ಸಹ ಇದೇ ಥರ ತೊಳ್ಕೊಬೋದು. ಸಾಮಾನ್ಯವಾಗಿ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳೆಯೋಕ್ಕೆ ಕಷ್ಟ ಅಲ್ವಾ, ಆದರೆ ಈ ಥರ ಒಂದು ಐಡಿಯಾ ಮಾಡಿಬಿಟ್ರೆ ಭಾರಿ ಲಾಯಕಾಗಿ ಹೋಗುತ್ತೆ ನೋಡಿ. ನೋಡಿದ್ರಲ್ಲ ಎಷ್ಟು ಚಂದ ಕ್ಲೀನಾಗಿದೆ ಅಂತ ಹೇಳಿ. ಇದರಲ್ಲಿ ನಾನು 100ಕ್ಕೆ 100 ಭಾಗ ಒಂದೇ ಸಲಕ್ಕೆ ಹೋಗುತ್ತೆ ಅಂತ ನಾನು ಹೇಳೋದಿಲ್ಲ, 100ಕ್ಕೆ 90 ಭಾಗ ಅಂತೂ ಕ್ಲೀನಾಗಿ ಹೋಗುತ್ತೆ. ಹಾಗಾಗಿ ನಿಮಗೂ ಕೂಡ ಇದು ಉಪಯೋಗಕ್ಕೆ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಮತ್ತೊಂದು ವಿಷಯ ಅಂತಂದರೆ, ಈ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಒಂದು ಸಲ ನೀಟಾಗಿ ಒರೆಸ್ಕೊಂಡು ಇಟ್ಕೋಬೇಕು, ಇಲ್ಲಾಂದರೆ ನೀರಿನ ಕಲೆ ಅಲ್ಲಲ್ಲಲ್ಲಿ ಬೀಳುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಚಂದ ಮಾಡಿ ಒರೆಸ್ಕೊಂಡ್ರೆ ಆಯಿತು. ಈ ಚೊಂಬು ಮೊದಲು ಹೆಂಗಿತ್ತು ಇವಾಗ ಹೆಂಗಿದೆ ಅಂತೇಳಿ ನೀವು ಮನೆಯಲ್ಲಿ ಈ ರೀತಿಯಾಗಿ ಪಾತ್ರೆಯನ್ನು ತೊಳೆದು ನೋಡಿ ಒಂದ್ಸಲ, ನಿಮ್ಗೆ ಇಷ್ಟ ಆಗ್ಬೋದು. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.